Hi friends, welcome to my channel. ಇವತ್ತು ಬಂದು ಬುಧವಾರ. ಇನ್ನು ಬುಧವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿನ್ನೆನೇ ವ್ಲಾಗ್ ಹಾಕಬೇಕಾಗಿತ್ತು. ಇನ್ನು ಫುಲ್ಲು ಕೋಲ್ಡ್ ಆಗಿಬಿಟ್ಟು ವಾಯ್ಸೇ ಫುಲ್ಲು ಚೇಂಜ್ ಆಗಿಬಿಟ್ಟಿದ್ದು, ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಫುಲ್ಲು ನಾನೇ ಮಾತಾಡೋದು ಅನ್ನೋ ಅಷ್ಟು ರೇಂಜಿಗೆ ವಾಯ್ಸ್ ಎಫೆಕ್ಟ್ ಆಗಿತ್ತು. ಅದಕ್ಕೆ ಇವತ್ತು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಅದಕ್ಕೆ ಇವತ್ತು ವಾಯ್ಸ್ ಓವರ್ ಕೊಟ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬುಧವಾರ ಫ್ರೆಂಡ್ಸ್ ಇದು ವ್ಲಾಗು. ಇನ್ನು ಬುಧವಾರ ಟೈಮ್ ಬಂದುಬಿಟ್ಟು ಆಗಲೇ ಲೇಟ್ ಆಗಿತ್ತು, ಒಂದು 8:30 ಆಗಿತ್ತು ಅನಿಸುತ್ತೆ. ನಿಜ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಇವತ್ತಂತೂ ಇನ್ನೂ ಫುಲ್ಲು ಚಳಿ ಇತ್ತು. ಚಳಿಗಂತೂ ಸುಮ್ಮನೆ ಎದ್ದು ಎದ್ದೊಳೋದಕ್ಕೂ ಆಗೋದಿಲ್ಲ, ಚುರುಕಾಗಿ ಕೆಲಸಗಳು ಕೂಡ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ಇನ್ನು ಚಳಿಗಾಲ ಬಂತು ಅಂದರೆ ಇನ್ನು ಮಂಕುತನನೇ ಸ್ಟಾರ್ಟ್ ಆಗಿಬಿಡುತ್ತೆ. ನಿಜ ಏನು ಕೆಲಸ ಮಾಡೋಕ್ಕಾಗಲ್ಲ, ಬಿಡಪ್ಪ ಎಲ್ಲನೇ ಇರಲಿ ಆಮೇಲೆ ಮಾಡೋಣ ಅನಿಸುತ್ತೆ. ಮತ್ತು ನೀರಂತೂ ಮುಟ್ಟೋದಕ್ಕೆ ಆಗೋದಿಲ್ಲ. ಪಾತ್ರೆ ಗೀತ್ರೆ ತೊಳೆಯೋಣ ಅಂತ ನೀರು ಮುಟ್ಟೋಕ್ಕೋದ್ರೆ ನೀರೆಲ್ಲ ಫುಲ್ಲು ಹೊರಗಡೆನೇ ಇರುತ್ತಲ್ಲ, ಅದು ಫುಲ್ಲು ಇಬ್ಬನಿ ಬಿದ್ದುಬಿಟ್ಟು ಇನ್ನೂ ಫುಲ್ಲು ತಣ್ಣಗಿರುತ್ತೆ, ಮುಟ್ಟೋದಕ್ಕೂ ಕೂಡ ಆಗೋದಿಲ್ಲ, ಏನೂ ಇಲ್ಲ ಅನಿಸುತ್ತೆ. ಸುಮ್ಮನೆ ಚಳಿಗಾಲ ಬಂದ್ಬಿಟ್ಟಂತೂ ಸೋಮಾರಿತನ ಸ್ಟಾರ್ಟ್ ಆಗುತ್ತೆ ಅನಿಸ್ಬಿಡುತ್ತೆ. ಹಾಗೆ ಆಗಿದ್ದು. ಎಷ್ಟು ಆ್ಯಕ್ಟಿವ್ ಆಗಿ ಚುರುಕಾಗಿ ಕೆಲಸ ಮಾಡ್ಕೊಳೋಣ ಬಿಡು ಅನ್ನೋ ಅಂದರೂ ಕೂಡ ಆಗ್ತಾ ಇರಲಿಲ್ಲ. ಇನ್ನು ಹುಷಾರಿಲ್ದಿದ್ದಾಗಂತೂ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಆಗ್ತಾ ಇರುತ್ತೆ. ಹೊರಗಡೆ ಬರೋದಕ್ಕೂ ಕೂಡ ಮನ್ಸು ಬರೋದಿಲ್ಲ. ಸುಮ್ಮನೆ ಬೆಚ್ಚಗೆ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಬಿಡೋಣ ಅನಿಸ್ಬಿಡುತ್ತೆ. ಆದರೂ ಎಷ್ಟೊತ್ತು ಮಲ್ಗೋಕ್ಕಾಗುತ್ತೆ ಹೇಳಿ? ಒಂದು ಅರ್ಧ ಗಂಟೆ 1 ಅವರ್ ಹಂಗೆ ಎಕ್ಸ್ಟ್ರಾ ನಿದ್ದೆ ಮಾಡ್ಬೋದು, ಇಲ್ಲ ಸುಮ್ಮನೆ ಮಲ್ಕೋಬೋದು ಬೆಡ್ಶೀಟ್ ಹೊಚ್ಕೊಂಡು. ಆಮೇಲೆ ಕೆಲಸಗಳು ಮಾಡ್ಕೊಳ್ಳೇಬೇಕಾಗುತ್ತೆ. ಇನ್ನು ಅದೆಲ್ಲ ನೆನೆಸ್ಕೊಂಡು ಅಯ್ಯೋ ಯಾವಾಗೂ ಕೂಡ ಮಾಡೋದು ತಪ್ಪಲ್ಲ ಅಲ್ಲವಾ, ಹೊಟ್ಟೆಗಾದರೂ ಮಾಡ್ಕೊಂಡು ತಿನ್ನಬೇಕಲ್ಲ ಎದ್ಬಿಟ್ಟು ಅನ್ನೋ ಅಷ್ಟು ಇದು. ಇನ್ನು ಎದ್ದು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. 9 ಗಂಟೆನ ಹತ್ತತ್ರ ಆಯಿತು. ಕಲ್ಯಾಣನಿಗೆ ಸ್ನಾನ ಮಾಡ್ಸೋಣ ಅಂತೇಳ್ಬಿಟ್ಟು ಬಿಸಿನೀರು ಇಟ್ಟಿದ್ದೆ. ಅವನು ಎದ್ದಿದ್ದ, ಎದ್ಬಿಟ್ಟು ಮತ್ತೆ ಜೋಲಿಯಲ್ಲಿ ಮಲ್ಕೊಂಡಿದ್ದಾನೆ. ಅವನು ಹೇಳ್ತಾನೆ ನಂಗೆ ನಿದ್ದೆ ಬರುತ್ತೆ ಜೋಲಿಗೆ ಹಾಕು ಅಂತೇಳ್ಬಿಟ್ಟು. ಇನ್ನು ಅಂಗನವಾಡಿಗೆ ಹೋಗೋದೇ ದೊಡ್ಡ ಗೋಳು ಅವನಿಗೆ. ಅದಕ್ಕೆ ಸುಮ್ಮನೆ ಸುಮ್ಮನೆ ನಿದ್ದೆ ಬರ್ತದೆ ಅಂತೇಳ್ಬಿಟ್ಟು ಜೋಲಿಯಲ್ಲಿ ಮಲ್ಕೊಂಡು ಸುಮ್ಮನೆ ಕಣ್ಬಿಟ್ಕೊಂಡಿರ್ತಾನೆ. ಮಲಗೋದಿಲ್ಲ ಬೇಗ, ಸುಮ್ಮನೆ ಇದು ನಾನು ಮಲ್ಕೊತೀನಿ, ನನಗೆ ನಿದ್ದೆ ಬರುತ್ತೆ, ನಾನು ಸ್ಕೂಲ್ಗೆ ಹೋಗೋದಿಲ್ಲ ಅಂತೇಳ್ಬಿಟ್ಟು ಆಟ ಮಾಡ್ಕೊಂಡಿರ್ತಾನೆ. ಸರಿ ಬಿಡು, ಸ್ವಲ್ಪ ನೀರೆಲ್ಲ ಕಾಯಲಿ, ಆಮೇಲೆ ನಿನಗೆ ಸ್ನಾನ ಮಾಡ್ಸೋಣ, ಇವಾಗ ಸದ್ಯಕ್ಕೆ ಸ್ವಲ್ಪ ಹೊತ್ತು ಮಲ್ಕೊ ಅಂತ ಹೇಳ್ಬಿಟ್ಟು ಸುಮ್ಮನೆ TV ಹಾಕಿದ್ನಲ್ವ, TV ನೋಡ್ಕೊಂಡು ಸುಮ್ಮನೆ ಜೋಲಿಯಲ್ಲೇ ಇದ್ದ. ಇನ್ನು ನೀರಿಟ್ಟಿದ್ದೆ, ನೀರು ಕಾಯೋವರೆಗೂ ಸ್ವಲ್ಪ ಪಾತ್ರೆ ಇದ್ದವು. ಇನ್ನು ಪಾತ್ರೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಇವಾಗ ಪಾತ್ರೆ ತೊಳೆಯೋಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿಜ ಬಿಸಿಲೇ ಇಲ್ಲ, ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇರ್ತೀನಿ, ಬಿಸಿಲೇ ಬರ್ತಾ ಇರಲಿಲ್ಲ. ಇನ್ನು ಬಿಸಿಲಿಗೋಸ್ಕರ ಅಂತೂ ವೇಟ್ ಮಾಡೋದಕ್ಕಾಗೋದಿಲ್ಲ. ಇನ್ನು ನಾವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವೋ ನಮ್ಮ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಇನ್ನು ಕೆಲಸಗಳಂತೂ ಮುಗಿಯೋದಿಲ್ಲ, ಆ ಕೆಲಸ ಅಲ್ಲೇ ಇರುತ್ತೆ. ಅದಕ್ಕೋಸ್ಕರ ಇನ್ನು ಫಸ್ಟ್ ಮಾಡ್ಕೊಳೋಣ ಬೇಗ ಅಂತೇಳ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆಯೋಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಜಾಸ್ತಿನೇ ಇದ್ದು ಪಾತ್ರೆ ಎಲ್ಲ ಕೂಡ. ಇನ್ನು ಚಿಕ್ಕಮ್ಮರ ಮನೆ ಪಾತ್ರೆ, ನಮ್ಮ ಮನೆ ಪಾತ್ರೆ ಎಲ್ಲ ಕೂಡ ಹಾಕ್ಕೊಂಡಿದ್ದೆ, ಎಲ್ಲ ತೊಳೆದು ನೀಟಾಗಿ ಇಟ್ಬಿಡೋಣ ಅಂತೇಳ್ಬಿಟ್ಟು. ಇನ್ನು ಚಿಕ್ಕಮ್ಮ ಇರಲಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಇನ್ನು ಅದಕ್ಕೋಸ್ಕರ ಇನ್ನು ಅವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಸಾಯಂಕಾಲನೇ ಅವ್ರು ಬರೋದು, ಬೆಳಗ್ಗೆ ಹೋದರೆ ಮತ್ತೆ ಸಾಯಂಕಾಲನೇ ಬರೋದು. ಇಲ್ಲ ಒಂದೊಂದು ದಿನ ಮಧ್ಯಾಹ್ನ ಬರ್ತಾರೆ. ಬೇಗ ಕೆಲಸ ಮುಗಿದ್ರೆ, ಏನಾದರೂ ಒಪ್ಪಂದ ತೊಗೊಂಡಿದ್ರೆ ಬೇಗ ಬರ್ತಾರೆ. ಇಲ್ಲ ಒಪ್ಪಂದ ಏನು ತೊಗೊಂಡಿಲ್ಲ, ನಾರ್ಮಲಾಗಿ ಕೂಲಿ ಲೆಕ್ಕ ಅಂತಂದರೆ ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಲಿ ಮಾಡಿ ಬರಬೇಕಾಗುತ್ತೆ. ಇನ್ನು ಅದಕ್ಕೆ ಅವರು ಕೂಡ ಇರಲಿಲ್ಲಲ್ವ, ಇನ್ನು ಚಿಕ್ಕಮ್ಮರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇನ್ನು ನಮ್ಮ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಗುರುವಾರ ಅಲ್ಲ, ಕೆಲಸ ಜಾಸ್ತಿ ಇರುತ್ತೆ ಸ್ವಲ್ಪ. ಚಿಕ್ಕಮ್ಮರ ಮನೆಯೂ ಕ್ಲೀನ್ ಮಾಡಬೇಕು, ನಮ್ಮ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕಲ್ಯಾಣ ಒಂದು ಅಂಗನವಾಡಿಗೆ ಹೋದರೆ ಆಮೇಲೆ ಮಿಕ್ಕಿರೋ ಕೆಲಸಗಳು ಮಾಡ್ಕೊಂಬಿಡ್ತೀನಿ ಬೇಗ. ಇವಾಗ ಸ್ವಲ್ಪ ಹುಷಾರಿಲ್ಲ ನನಗೆ, ಅದಕ್ಕೋಸ್ಕರ ಏನು ಅಷ್ಟೊಂದು ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಸುಮ್ಮನೆ ಇದ್ದೀನಿ. ಏನೇನು ಕೆಲಸ ಇರುತ್ತೋ ಇಂಪಾರ್ಟೆಂಟಾಗಿ ಕೆಲಸ ಮಾಡಿಕೊಂಡು ಅಡುಗೆ ಪಡ್ಗೆ ಮಾಡ್ಕೊಂಡು ಇರ್ತೀನಿ ಅಷ್ಟೇ. ಇನ್ನು ಊಟ ವಿಷಯಕ್ಕೆ ಬಂದ್ರಂತೂ, ಇನ್ನು ನೆಗಡಿ ಜ್ವರ ಏನಾದರೂ ಬಂದ್ರಂತೂ ನಿಜ ಟೇಸ್ಟೇ ಸಿಗೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ. ಸುಮ್ಮನೆ ನಾನು ಏನು ತಿಂತಾಯಿದ್ದೀನಿ ಅಂತಲೇ ನನಗೆ ಅನಿಸಲ್ಲ, ಆ ಥರ ಅನಿಸ್ಬಿಡುತ್ತೆ. ಎಲ್ರಿಗೂ ಅಷ್ಟೇ, ಕೋಲ್ಡ್ ಆದರೆ ಇನ್ನು ಮುಗೀತು, ಏನು ಊಟ ಮಾಡಿದ್ರು ಕೂಡ ಟೇಸ್ಟೇ ಸಿಗೋದಿಲ್ಲ. ಸುಮ್ಮನೆ ಸಪ್ಪೆ ಸಪ್ಪೆ ಊಟ. ನಾವೆಷ್ಟು ಸ್ಟ್ರಾಂಗಾಗಿ ಖಾರ ಎಲ್ಲ ಹಾಕ್ಬಿಟ್ಟು ಉಪ್ಪು ಖಾರ ಹಾಕಿ ಮಾಡಿಕೊಂಡ್ರು ಕೂಡ ಅದು ನಾಲ್ಗೆಗೆ ರುಚಿನೇ ಸಿಗೋದಿಲ್ಲ. ಏನೋ ತಿಂತಾಯಿದ್ದೀವಿ ಬಿಡು ಅಂತೇಳ್ಬಿಟ್ಟು ನಾವು ಹೊಟ್ಟೆ ತುಂಬಲಿ ಅನ್ನೋಕ್ಕೋಸ್ಕರ ತಿನ್ಬೇಕಷ್ಟೇ. ರುಚಿ ಇಲ್ಲ ಅಂದರೂ ಪರವಾಗಿಲ್ಲ, ಇವತ್ತು ಊಟ ಮಾಡಿದ್ವಿ, ಹೊಟ್ಟೆಗೆ ಊಟ ಸೇರಿದೆ ಅನ್ನೋಷ್ಟು ಇದಾಗುತ್ತೆ ಅಂತ ತಿನ್ಬೇಕಷ್ಟೇ. ಇನ್ನು ಕಲ್ಯಾಣನಿಗೂ ಊಟ ಮಾಡಿಸ್ಬಿಟ್ಟು ಇನ್ನು ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಹೋಗೋವರೆಗೂ ಒಂದೇ ಗೋಳು, ಅಮ್ಮ ತಾತನ ಕಳಿಸು ಬೇಗ, ತಾತನ ಕಳಿಸು ನನ್ನ ಕರ್ಕೊಬರೋದಕ್ಕೆ ಅಂತ ಹಠ. ಇಲ್ಲಿ ಸುಮ್ಮ ಸುಮ್ಮನೆ ಕೈ ಇಡ್ತಾ ಇರ್ತಾನೆ ಕಿವಿಯಕ್ಕೆ, ತಾತನಿಗೆ ಫೋನ್ ಮಾಡು ಬರಲಿ ಬೇಗ ನನ್ನನ್ನು ಕರ್ಕೊಬರೋದಕ್ಕೆ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಕಳಿಸ್ತೀನಿ, ಬರ್ತಾರೆ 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 ಅಂತ ಹೇಳಿ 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 ಸಾಕಾಗುತ್ತೆ, ಅಷ್ಟು ಇದು ಮಾಡ್ತಾ ಇರ್ತಾನೆ. ಅವ್ನು ಅಳೋ ರೇಂಜಿಗೆ ನನಗೆ ಒಂದೊಂದು ಸತಿ ಬೇಜಾರಾಗ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಸ್ವಲ್ಪ ಹೊತ್ತು ಅಳ್ತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ. ಇಲ್ಲಿಂದ ಮನೆ ಬಿಡೋವರೆಗೂ ಸುಮ್ಮನೆ ಅಳ್ತಿರ್ತಾನೆ, ಆಮೇಲೆ ಮನೆ ಬಿಟ್ಟು ಮುಂದೆ ಹೋದರೆ ಸಾಕು ಸುಮ್ಮನೆ ಆಗ್ತಿರ್ತಾನೆ. ಮತ್ತೆ ಕರ್ಕೊಬಂದಾಗ ಫುಲ್ ಆ್ಯಕ್ಟಿವಾಗಿ ಆಟ ಆಡ್ಕೊಂಬಿಡ್ತಾನೆ. ಹಂಗಿರುತ್ತೆ ಒಂದೊಂದು ಸತಿ. ಇನ್ನು ಅಳ್ತಾರೆ ಹಠ ಮಾಡ್ತಾರೆ ಅಂತ ಹೇಳಿ ಹೇಳಿ ಹಂಗೆ ಸುಮ್ಮನೆ ನಾವು ಇಲ್ಲೇ ಇರಿಸ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಒಂದಿನ ಹಂಗೆ ಮಾಡಿಬಿಟ್ರೆ ನೆಕ್ಸ್ಟ್ ಡೇ ಅದನ್ನೇ ಇಟ್ಕೊಂಡ್ಬಿಡ್ತಾನೆ. ಬಿಡು ನಾನು ಅಳ್ತೀನಿ ಜೋರಾಗೆ, ನಮ್ಮಮ್ಮ ಹೆಂಗಿದ್ರು ಅಳ್ತಾನೆ ಬಿಡು, ಬೇಡ ಹೋಗ್ಬೇಡ ಇಲ್ಲೇ ಇರು ಅಂತ ಇರ್ಸ್ಕೊತಾಳೆ ಅಂತ ಹೇಳ್ಬಿಟ್ಟು ಅವನು ಅದನ್ನೇ ಇಟ್ಕೊಂಡ್ಬಿಡ್ತಾನೆ. ಎಷ್ಟೋ ಸರಿ ಥರ ಆಗಿದೆ, 2-3 ದಿನ ಮತ್ತೆ ಗ್ಯಾಪ್ ಆಗಿ ಮತ್ತೆ ಅಳೋ ಸ್ಟಾರ್ಟ್ ಆಗಿ ಬರೀ ಇದೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹಠ ಮಾಡಿದ್ರೆ ಮಾಡಲಿ, ಅಳ್ತ್ರು ಅಳ್ಳಿ ಸ್ವಲ್ಪ ಹೊತ್ತು ಕಳ್ಸೋಣ ಅಂತ ಹೇಳ್ಬಿಟ್ಟು ಇನ್ನು ಕಳಿಸ್ತಾನೆ ಇದ್ದೀನಿ ಕಂಟಿನ್ಯೂ ಆಗಿ. ಒಂದಿನನೂ ಮನೇಲಿ ಇಟ್ಕೊಂಡಿಲ್ಲ. ಹಿಂಗೆ ಸ್ವಲ್ಪ ಅವನು ಹೋದರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು, ಸ್ವಲ್ಪ ಹೊತ್ತು ಮಲ್ಕೋಬೋದು. ಅವನಿದ್ರಂತೂ ಆಗೋದಿಲ್ಲ. ಇನ್ನು ಅವ್ನು ಮಲ್ಕೊಂಡ್ರೆ ಸ್ವಲ್ಪ ಹೊತ್ತು ಹಿಂಗೆ ಉಲ್ಟ್ಕೊತೀನಿ ಅಷ್ಟೇ. ನಾನು ಯಾವತ್ತೂ ಮಧ್ಯಾಹ್ನ ನಿದ್ದೆ ಅಂತೂ ಮಾಡೋದೇ ಇಲ್ಲ ನಾನು. ಯಾವಾಗಲಾದರೂ ತುಂಬ ಅಪರೂಪ.
ಸುಮ್ಮನೆ ಹಿಂಗೆ ಹುಷಾರಿಲ್ದಾಗ ಮಾತ್ರ ಸುಮ್ಮನೆ ಹಿಂಗೆ ಚಾಪೆ ಹಾಕ್ಕೊಂಡು ಉಳ್ಕೊತೀನಿ ಅಷ್ಟೇ, ನಿದ್ದೆ ಏನು ಮಾಡೋದಿಲ್ಲ. ಇನ್ನು ನಾರ್ಮಲ್ ಡೇಸಲ್ಲಂತೂ ಯಾವತ್ತೂ ಅಷ್ಟೇ ಮಧ್ಯಾಹ್ನ ನಿದ್ದೆ ನಾನು ಯಾವಾಗ ಮಾಡಿದ್ದೇನೆ ಅನ್ನೋದು ನನಗೆ ನೆನಪಿರಲ್ಲ, ನೆನಪೇ ಇಲ್ಲ, ಅಷ್ಟು ಆಗಿದೆ ಸುಮಾರು. ಇನ್ನು ನಮ್ಮ ಗುಂಡ ಹುಟ್ಟಿದಾಗ ಮಾತ್ರ ಅವಾಗ ಬಾಣಂತನದಲ್ಲಿ ಹಂಗೆ ನಿದ್ದೆ ಮಾಡ್ತಿದ್ದೆ ಅಷ್ಟೇ. ಇನ್ನು ಆಮೇಲೆ ಮತ್ತೆ ಮಲಗ್ತಾನೆ ಇಲ್ಲ, ಯಾವಾಗಲೂ ಕೂಡ ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಿಲ್ಲ ನಾನು, ಹಾಗಾಗಿ ಅಭ್ಯಾಸ ಇಲ್ಲ ನನಗೆ. ಇನ್ನು ಕಲ್ಯಾಣನ ಕಳಿಸ್ದೆ, ಕಳಿಸ್ಬಿಟ್ಟು ಬಟ್ಟೆ ಇದ್ದು ಒಂದು ಸ್ವಲ್ಪ ಬಟ್ಟೆ ಒಗೆಯೋಣ ಅಂತೇಳ್ಬಿಟ್ಟು ನೆನೆಸ್ತಾ ಇದ್ದೀನಿ. ಹಾಗೇನೆ ಚಳಿಗಾಲದಲ್ಲಿ ನಿಜ ಸ್ವಲ್ಪ ಸೋಂಬೇರಿಗಳಾಗ್ಬಿಡ್ತೀವಿ, ಆದರೂ ಕೂಡ ಮಾಡೋ ಕೆಲ್ಸಗಳು ಸ್ವಲ್ಪ ನೆನೆಸ್ಕೊಂಡು ಮಾಡಿ ಮುಗಿಸೋಣ ಇವತ್ತು ಎಷ್ಟೊತ್ತಿದ್ರೂ ಕೂಡ ಅಂತ ತಲೆಗೆ ಹಾಕ್ಕೊಂಡ್ರೆ ಮಾಡೇ ಮಾಡ್ತೀವಿ. ಯಾವ ಕಾಲ ಆದರೆ ಏನು ಹೇಳಿ, ಮೇನ್ ಕೆಲ್ಸಗಳಾಗೋದು ಇಂಪಾರ್ಟೆಂಟು. ಇನ್ನು ಬಟ್ಟೆ ಕೂಡ ಸ್ವಲ್ಪ ಜಾಸ್ತಿನೇ ಇದ್ದವು, ಇನ್ನು ಬಟ್ಟೆ ಎಲ್ಲ ನೆನೆಸ್ಬಿಟ್ಟು ಒಗ್ದಾಕೋಣ ಅಂತ ಹೇಳಿ ಎಲ್ಲ ಇದು ಸರ್ಪೆಲ್ಲ ಹಾಕ್ಬಿಟ್ಟು ನೆನೆಸ್ತಾ ಇದ್ದೀನಿ. ಇನ್ನು ನನ್ನ ತಮ್ಮಂದು ಸ್ವಲ್ಪನೇ ಇದ್ದಿದ್ದು ಜರ್ಕಿನು, ಮತ್ತು ಒಂದೆರಡು ಶರ್ಟು ಒಂದೆರಡು ಪ್ಯಾಂಟು ಇದ್ವು ಅಷ್ಟೇ. ಇನ್ನು ಕಲ್ಯಾಣದ್ದು ಕೂಡ ಸ್ವಲ್ಪ ಇದು ಜಾಸ್ತಿನೇ ಇತ್ತು. ಇನ್ನು ಚಿಕ್ಕಮ್ಮಂದು ಒಂದು ಜೊತೆ, ನನ್ನದು ಒಂದು ಜೊತೆ ಇತ್ತು. ಇನ್ನು ಚಿಕ್ಕಮ್ಮ ಕೆಲ್ಸಕ್ಕೆ ಹೋದಾಗ ತೊಗೊಂಡೋಗ್ತಾರೆ ಟವಲ್ಲುಗಳು ಮತ್ತು ಲುಂಗಿ, ಅವ್ರ ಮೇಲ್ಗಡೆ ಶರ್ಟ್ ಹಾಕ್ಕೊತಾರೆ ಕೆಲಸ ಮಾಡ್ಬೇಕಾದ್ರೆ ಆ ಶರ್ಟುಗಳು ಅವೆಲ್ಲ ಇದ್ದು ಸ್ವಲ್ಪ ಜಾಸ್ತಿನೇ ಇದ್ವು. ಅವು ಇವು ಎಲ್ಲ ಎಷ್ಟಿದಾವೆ ಎಲ್ಲ ಕೂಡ ನೆನೆಸಿಟ್ಬಿಟ್ಟು ಇನ್ನು ಒಗೆದು ಫಸ್ಟ್ ಮಂಜಿನ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇನ್ನು ಎಲ್ಲ ಜಾಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಅಸಲು ಬಿಸಿಲೇ ಇಲ್ಲ ಫ್ರೆಂಡ್ಸು, ಬಿಸಿಲಂತೂ ಬರ್ತಾನೆ ಇಲ್ಲ. ಫುಲ್ಲು ಏನೋ ಸಂಜೆ ಟೈಮ್ ವಾತಾವರಣ ಹೆಂಗಿರುತ್ತೋ ಆ ಥರ ಇರುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ. ಬಿಸಿಲೇ ಇಲ್ಲ, ಬಟ್ಟೆ ಅಂತೂ ಒಣಗೋದೇ ಇಲ್ಲ, ಆ ಥರ ಇದೆ ಇದು ವೆದರ್ ಬಂದ್ಬಿಟ್ಟು ಇವಾಗ. ಏನು ಮಾಡೋಕ್ಕಾಗುತ್ತೆ ಇವಾಗ, ಇವತ್ತು ಒಣಗಲಿಲ್ಲ ನೀಟಾಗಿ ಅಂದರೆ ಮತ್ತೆ ನಾಳೆ ಒಂದು ಸ್ವಲ್ಪ ಹೊತ್ತು ಹಂಗೆ ಲೈಟಾಗಿ ಬಿಸಿಲು ಬಂದರೆ ಹಾಕೋಕ್ಕಾಗುತ್ತೆ ಅಂತ ಹೇಳಿ ಇನ್ನು ಎಲ್ಲ ನೆನೆಸ್ಬಿಟ್ಟು ಹೋಗ್ಬಿಟ್ಟೆ. ಇನ್ನು ಚಿಕ್ಕಮ್ಮ ಮಧ್ಯಾಹ್ನ ಊಟಕ್ಕೆ ಬಂದರು. ಊಟಕ್ಕೆ ಬಂದು ಸುಮ್ಮನೆ ಬೈತಾಯಿದ್ರು, ಹುಷಾರಿಲ್ಲ ಏನಿಲ್ಲ ಸುಮ್ಮನೆ ಯಾಕೆ ಮಾಡೋಕೆ ಹೋಗ್ತಾ ಇದೆಯಲ್ಲ, ಯಾವಾಗಾದರೂ ನಾಳೆಗಿನ ಒಗಿತಿದ್ದೆ ಬಂದುಬಿಟ್ಟು, ನೀನು ಯಾಕೋ ನೆನೆಸಿಡೋಕೆ ಹೋದೆ ಬಟ್ಟೆ ಅಂತಂದರು. ಇನ್ನು ಮನೆಯಲ್ಲಿ ಕೆಲಸ ಇದ್ದರೆ ನೋಡ್ಕೊಂಡಿರೋದಕ್ಕೆ ಆಗೋದಿಲ್ಲ, ಯಾರಿಗೇ ಆಗಲಿ ಹೆಣ್ಮಕ್ಳಿಗೆ ಎಲ್ರಿಗೂ ಅಷ್ಟೇ. ಮನೆಯಲ್ಲಿ ಒಂದು ಕೆಲಸ ಇದೆ ಅಂದರೆ ಅದು ಮುಗಿಸೋವರೆಗೂ ಕೂಡ ಒಂಥರ ಸಮಾಧಾನನೇ ಇರಲ್ಲ. ಇನ್ನು ಬಟ್ಟೆ ವಿಷಯಕ್ಕೆ ಬಂದ್ರಂತೂ ನಿಜವಾಗ್ಲೂ ಬಿಟ್ಟಿರೋ ಬಟ್ಟೆ ಯಾವತ್ತೂ ಜಾಸ್ತಿ ದಿನ ಇಟ್ಕೊಬಾರ್ದು ಮನೆಯಲ್ಲಿ. ಅವು ಗಲೀಜಾಗಲಿ ಆಗದೇ ಇರಲಿ ಒಂದಿನ ಹಾಕ್ಕೊಂಡು ಬಿಟ್ಟಿದ್ದೀವಿ ಅಂತಂದರೆ ಅಟ್ಲೀಸ್ಟ್ ನೀರಲ್ಲಾದರೂ ಅದ್ಬಿಟ್ಟು ಒಣಗಾಕಬೇಕು, ಇಲ್ಲ ಸಮಾಧಾನ ಆಗಲ್ಲ. ಮತ್ತು ತುಂಬ ದರಿದ್ರ ಮನೆಯಲ್ಲಿ ಬಿಟ್ಟಿರೋ ಬಟ್ಟೆ ಎಲ್ಲ ಹಂಗೆ ಇಟ್ಕೊಬಿಟ್ರೆ ಇನ್ನು ನಮಗಂತೂ ಇನ್ನು ಜಾಗನೇ ಇಲ್ಲ ಅಲ್ವಾ, ಇನ್ನೆಲ್ಲ ಅದು ಆದಮೇಲೆ ಹಾಕ್ಬೇಕಾಗುತ್ತೆ. ಅದಕ್ಕೆ ಎಲ್ಲ ನೆನೆಸ್ಬಿಟ್ಟು ನಾವು ಹೋಗೋದು ಎಲ್ಲ ಜಾರಿಸಿ ಒಣಗಾಕಿದೆ. ಇನ್ನು ಸಂಜೆ ಬಂತು ಚಿಕ್ಕಮ್ಮ, ಬೇಗನೆ ಬಂದರು ಇವತ್ತು, 3:30 ಅಷ್ಟೊತ್ತಿಗೆ ಬಂದುಬಿಟ್ರು ಕೆಲಸ ಮುಗಿಸ್ಕೊಂಬಿಟ್ಟು. ಇನ್ನು ನುಗ್ಗೆ ಸೊಪ್ಪು ಮಾಡೋಣ ಅಂತ ಹೇಳಿ ಸೊಪ್ಪು ತೊಗೊಂಬಂದಿದ್ರು. ಇನ್ನು ನಾನು ಬಂದು ಹೆಸ್ರು ಕಾಳೆಲ್ಲ ಚಿಕ್ಕಮ್ಮರ ಮನೆಯಲ್ಲೇ ಬೇಯಕ್ಕೆ ಹಾಕಿದ್ದೆ. ಬೇಳೆ ಹಾಕೋಣ ಅಂದರೆ ಚಿಕ್ಕಮ್ಮ ಬೇಳೆ ಬೇಡ, ಅಲಸಂದೆ ಕಾಳಿದೆ ಅಲ್ವಾ, ಅಲಸಂದೆ ಕಾಳು ಹಾಕು ಚೆನ್ನಾಗಿರುತ್ತೆ ಅಂತಂದರು. ಸ್ವಲ್ಪ ಖಾರ ಖಾರವಾಗೇ ಕಿವು ಸಾಂಬಾರು ಮಾಡಿಕೊಡ್ತೀನಿ, ನೆಗಡಿ ಗಿಗಡಿ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕಮ್ಮನಿಗೂ ಅಷ್ಟೇ ಸ್ವಲ್ಪ ಅವ್ರಿಗೂ ಲೈಟಾಗಿ ಕೋಲ್ಡ್ ಸ್ಟಾರ್ಟ್ ಆಗಿತ್ತು. ಇನ್ನು ನನಗೂ ಅಷ್ಟೇ ಆಗಲಿ ಗಂಟ್ಲೆಲ್ಲ ಒಂಥರ ಅನಿಸ್ತಾ ಇದೆ, ಇಬ್ಬರು ಮಾಡಿಕೊಂಡು ತಿನ್ನೋಣ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಅಂತ ಹೇಳ್ಬಿಟ್ಟು ಇನ್ನು ಸೊಪ್ಪೆಲ್ಲ ಬಿಡಿಸ್ತಾಯಿದ್ರು. ಮತ್ತು ನಾನು ಎಲ್ಲ ಹೆಸ್ರು ಕಾಳೆಲ್ಲ ಬೇಯಕ್ಕೆ ಹಾಕಿದ್ದೆ. ಇನ್ನು ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಇದ್ದರು. ಇನ್ನು ಸ್ವಲ್ಪ ಸಂಜೆ ಟೈಮೆಲ್ಲ ಸ್ವಲ್ಪ ಟೀ ಮಾಡೋಣ ಅಂತೇಳ್ಬಿಟ್ಟು ಅವ್ರಿಗೆ ಟೀ ಮಾಡಿಕೊಡ್ತಾಯಿದ್ದೀನಿ. ನಾನು ತುಂಬ ಕಡಿಮೆ ಮಾಡ್ತಾಯಿದ್ದೀನಿ ಇವಾಗ ಟೀ ಕುಡಿಯೋದು. ಮಾಡ್ತೀನಿ, ಬಟ್ ಅವ್ರಿಗೆ ಕೊಡ್ತೀನಿ ಮಾಡಿಬಿಟ್ಟು ಕುಡಿಯೋರಿಗೆ ಮಾತ್ರ. ನಾನು ಬಂದ್ಬಿಟ್ಟು ಏನೋ ಒಂದು 3 ಗುಕ್ಕಷ್ಟು ಕುಡಿತೀನಿ ಅಷ್ಟು, ಇವಾಗ ಜಾಸ್ತಿ ಕುಡಿಯೋದಿಲ್ಲ. ನನಗೆ ಅನ್ನಿಸ್ತಾ ಇದೆ ನಾನು ಟೀಗೆ ಭಾಳ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ಕಂಟ್ರೋಲ್ ಮಾಡಬೇಕು ಅಂತೇಳ್ಬಿಟ್ಟು ಇನ್ನು ಕಂಟ್ರೋಲಿಗೆ ಬರ್ತಾಯಿದ್ದೀನಿ, ಜಾಸ್ತಿ ತೊಗೊಳ್ಳೋದೇ ಇಲ್ಲ ಇವಾಗ. ಇನ್ನು ಚಳಿಗಾಲ ಬೇರೆ ಅಲ್ವಾ, ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ಮನಸ್ಸು, ಆದರೂ ಕೂಡ ಬೇಡ ಬೇಡ ಇಷ್ಟೊಂದು ಕುಡಿಯೋದು ಒಳ್ಳೆಯದಲ್ಲ ಅಂತ ಹೇಳಿ ಫುಲ್ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಚಿಕ್ಕಮ್ಮ ಸೊಪ್ಪೆಲ್ಲ ಇಟ್ಬಿಟ್ಟು ಒಳಗಡೆ ಅವರು ಮನೆಯಲ್ಲೆಲ್ಲ ಮಾಡ್ತಾಯಿದ್ರು. ಮುದ್ದೆ ಕೂಡ ಇಲ್ಲೇ ಮಾಡ್ತೀನಿ, ಏನು ಮಾಡ್ಕೋಬೇಡ ಬಿಡಮ್ಮ ನೀನು ಅಂತಂದರು. ಇನ್ನು ಕ್ಯೂಸಾಂಬ್ರಕ್ಕೆ ಬೇಕಲ್ವ, ಇನ್ನು ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಹುರಿದು ಇಲ್ಲೇ ರೆಡಿ ಮಾಡ್ತಾಯಿದ್ದೀನಿ ಎಲ್ಲನೂ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ನುಗ್ಗೆ ಸೊಪ್ಪು ಅದು ಇದಿರುತ್ತಲ್ವ ಹೆಸ್ರು, ಅದರೊಳಗೆ ಇದು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚಿ ಇದು ತಿಳಿ ಇರುತ್ತಲ್ವ ಅದರೊಳಗೆ ಹಾಕಿ ಮಿಕ್ಸ್ ಮಾಡಿದ್ರಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಸ್ಸಾಂಬಾರು ಥರ ಕೂಡ ಮಾಡ್ಕೋಬೋದು ಕಾಯಿ ಎಲ್ಲ ಹಾಕಿ. ಇನ್ನು ಬಸ್ಸಾರು ಬೇಡ, ಕ್ಯೂಸಂಬ್ರನೇ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮಾಡಿದ್ವಿ, ತುಂಬ ಚೆನ್ನಾಗಿ ಆಗಿತ್ತು. ಇನ್ನು ಮುದ್ದೆ ಚಿಕ್ಕಮ್ಮ ಕಟ್ಟದಾಗೆ ತಿನ್ನು ತಿನ್ನು ಅಂದರೆ ನನಗೆ ತಿನ್ನೋದಕ್ಕೆ ಆಗಲಿಲ್ಲ, ಒಂದು ಸ್ವಲ್ಪ ಲೇಟಾಗೆ ಊಟ ಮಾಡಿದೆ. ಮುದ್ದೆ ಕೂಡ ಫುಲ್ಲು ತಣ್ಣಗಾಗ್ಬಿಟ್ಟಿತ್ತು. ನೋಡ್ತಾ ಇರ್ಬೋದು, ನೋಡಿದ್ರೆ ಒಂಥರ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.